ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ. ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ.
ಸರ್ವರಿಗೂ ಶರಣು ಶರಣಾರ್ಥಿಗಳು. ಇವತ್ತಿನ ನಮ್ಮ ಚರ್ಚೆಗೆ ಸ್ವಾಗತ.
ಬಯಲು ಬಯಲನೇ ಬಿತ್ತಿ.
ಮತ್ತೆ ಇನ್ನೊಂದು ಮುಖ್ಯ ವಿಷಯ ಅಂದ್ರೆ, ಈ ಚಾನೆಲ್ನ ಹಿಂದೆ ಯಾರೋ ಇದ್ದಾರೆ, ಸುಮ್ನೆ ಶುರು ಮಾಡಿದ್ದಲ್ಲ.
ಓ ಹೌದಾ?
ಹೌದು, ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿ ಅನ್ನೋ ಸಂಸ್ಥೆ ಇದಕ್ಕೆ ಪ್ರೋತ್ಸಾಹ ಮತ್ತೆ ಮಾರ್ಗದರ್ಶನ ಕೊಡ್ತಿದೆ ಅಂತ ಮೂಲದಲ್ಲಿ ಹೇಳಿದೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ತೇ ಸರ್ವರಿಗೂ ಶರಣು ಶರಣಾರ್ಥಿ. ಇಂದು ನಾವು ಅಕ್ಕ ಮಹಾದೇವಿಯವರ ಆ, ಒಂದು ತುಂಬಾ ವಿಶೇಷವಾದ ವಚನವನ್ನ ಸ್ವಲ್ಪ ಆಳವಾಗಿ ನೋಡೋಣ ಅಂತ ಇದ್ದೇವೆ. ಹೌದು, ಅಕ್ಕನವರ ವಚನಗಳು ಯಾವಾಗಲೂ ಹಾಗೇನೆ ತುಂಬಾನೇ ಶಕ್ತಿಯುತವಾಗಿರುತ್ತವೆ.
ನಾವು ಇವತ್ತು ನೋಡ್ತಾ ಇರೋದು ಕಳನೇರಿ ಇಳಿವುದು ವೀರಂಗೆ ಮತವಲ್ಲ ಅನ್ನೋ ವಚನದಿಂದ ಆಯ್ದ ಭಾಗಗಳನ್ನ.
ಹೌದು, ಆ ಮೊದಲನೇ ಸಾಲೇ ಇದೆಯಲ್ಲ, ಕಳನೇರಿ ಇಳಿಯುವುದು ವೀರಂಗೆ ಮತವಲ್ಲ, ಅದು ನೇರವಾಗಿ ನಮ್ಮನ್ನ ವಿಷಯದ ಗರ್ಭಕ್ಕೆ ಎಳ್ಕೊಂಡು ಹೋಗುತ್ತೆ.
ಹ್ಮ್ ಕಳ ಅಂದ್ರೆ ಯುದ್ಧ ಭೂಮಿ ಅಲ್ವಾ? ಅಲ್ಲಿಗೆ ಹೋದ ಮೇಲೆ ವೀರನಾದವನು ವಾಪಸ್ಸು ಬರಬಾರ್ದು, ಹೆಜ್ಜೆ ಹಿಂದೆ ಇಡಬಾರ್ದು ಅಂತ.
ಕರೆಕ್ಟ್. ಅದು ವೀರನ ಧರ್ಮ ಅಲ್ಲ, ಲಕ್ಷಣನೂ ಅಲ್ಲ.
ಸರಿ, ಇದು ಅರ್ಥ ಆಯ್ತು. ಆದ್ರೆ ಅಕ್ಕ ಇದನ್ನ ಆಧ್ಯಾತ್ಮಿಕವಾಗಿ ಯಾಕೆ ಹೇಳ್ತಿದ್ದಾರೆ? ಯುದ್ಧದ ಹೋಲಿಕೆ ಯಾಕೆ ಇಲ್ಲಿ?
ಆ ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಅಕ್ಕ ಇಲ್ಲಿ ಮಾಡ್ತಾ ಇರೋದು ಲೌಕಿಕ ಶೌರ್ಯವನ್ನ ಆಧ್ಯಾತ್ಮಿಕ ದೃಢನಿಷ್ಠೆಗೆ ಹೋಲಿಸ್ತಾ ಇದ್ದಾರೆ, ಒಂಥರ ಸಮೀಕರಿಸ್ತಾ ಇದ್ದಾರೆ.
ಓ,
ಅದರ ಮುಂದಿನ ಸಾಲೆ ಇದೆಯಲ್ಲ, ಶಿವಶರಣಂಗೆ ಹಿಮ್ಮೆಟ್ಟುವುದು ಪಥವಲ್ಲ ಅಂತ.
ಹೌದು ಹೌದು.
ಅಂದ್ರೆ ಹೇಗೆ ಯುದ್ಧಕ್ಕೆ ಹೋದವನು ವಾಪಸ್ಸು ಬರಲ್ವೋ ಹಂಗೆ ಶಿವನ ದಾರಿ ಹಿಡಿದ ಮೇಲೆ ಶರಣ ಕೂಡ ತನ್ನ ದಾರಿಯಿಂದ, ತನ್ನ ನಿಲುವಿನಿಂದ ಹಿಂದೆ ಸರಿಯೋ ಹಾಗಿಲ್ಲ ಅಂತ.
ಅಂದ್ರೆ ಆಧ್ಯಾತ್ಮಿಕ ಪಯಣ ಅನ್ನೋದು ಸುಮ್ನೆ ಒಂದು ನಂಬಿಕೆ ಅಷ್ಟೇ ಅಲ್ಲ, ಅದೊಂದು ಯುದ್ಧ ಭೂಮಿಯಷ್ಟೇ ಗಂಭೀರವಾದದ್ದು. ವಾಪಸ್ಸು ಬರೋಕೆ ಆಗ್ದೇ ಇರೋ ಒಂದು ಬದ್ಧತೆ ಅಂತಾರ?
ಖಂಡಿತ, ಅದೊಂದು ಅಚಲವಾದ ನಿರ್ಧಾರ, ವೀರತ್ವಕ್ಕೆ ಸಮಾನವಾದದ್ದು. ಅದಕ್ಕೆ ಅಕ್ಕ ಮುಂದಿನ ಸಾಲಲ್ಲಿ ಹೇಳೋದು ಮನದೊಡೆಯ ಮನವ ನಿಂಬುಗೊಂಬನಯ್ಯ ಅಂತ.
ಹ್ಮ್ ಮನದೊಡೆಯ ಅಂದ್ರೆ ನಮ್ಮ ಮನಸ್ಸಿನ ಒಡೆಯ ಆ ಪರಮಾತ್ಮ ಚೆನ್ನಮಲ್ಲಿಕಾರ್ಜುನ.
ಹೌದು, ಅವನು ನಮ್ಮ ಮನಸ್ಸನ್ನ ಇಂಬುಗೊಂಬನು, ಅಂದ್ರೆ ತನ್ನೊಳಗೆ ಪೂರ್ತಿಯಾಗಿ ಸೆಳೆದುಕೊಳ್ತಾನೆ, ಆವರಿಸ್ಕೊಳ್ತಾನೆ.
ಓಹೋ, ಇದು ಬರೀ ಆಕರ್ಷಣೆಯಲ್ಲ, ಒಂಥರ ಸಂಪೂರ್ಣವಾಗಿ ವಶಪಡಿಸ್ಕೊಳ್ಳೋ ತರನಾ?
ಹೌದು, ಬಹುಶಃ ಹಾಗೆ ಹೇಳಬಹುದು. ಆ ದೇವರ ಸೆಳೆತ ಅಷ್ಟು ಪ್ರಬಲವಾಗಿರುತ್ತೆ, ಅದರಿಂದ ನಾವು ಬಿಡಿಸ್ಕೊಂಡು ಬರೋಕೆ ಸಾಧ್ಯನೇ ಇಲ್ಲ ಅನ್ನೋ ಹಾಗೆ. ಇದು ಇದೊಂಥರ ಸಂಪೂರ್ಣ ಶರಣಾಗತಿಯ ಕೊನೆಯ ಹಂತ ಇರಬೇಕು.
ಈ ಸಂಪೂರ್ಣ ಶರಣಾಗತಿ, ಈ ಬದ್ಧತೆ, ಇದನ್ನ ಇನ್ನೂ ಗಟ್ಟಿಗೊಳಿಸೋಕೆ ಅಕ್ಕ ಶ್ರೀಪರ್ವತದ ರೂಪಕ ತರ್ತಾರಲ್ವಾ?
ಹೌದು ಹೌದು. ಏರಲಾಗದು ಶ್ರೀ ಪರ್ವತವ, ಏರಿಳಿದಡೆ ವ್ರತಕ್ಕೆ ಭಂಗ.
ಶ್ರೀಪರ್ವತ ಅಂದ್ರೆ ಶ್ರೀಶೈಲ, ತುಂಬಾ ಪವಿತ್ರವಾದ ಜಾಗ, ಆದ್ರೆ ಹತ್ತೋಕೆ ಬಹಳ ಕಷ್ಟ ಅಂತಾರೆ.
ಹೌದು, ಅದನ್ನ ಹತ್ತೋದೇ ಒಂದು ದೊಡ್ಡ ಸಾಧನೆ. ಆದ್ರೆ ಇಲ್ಲಿ ಇಲ್ಲಿ ಅಕ್ಕ ಹೇಳೋ ಮುಖ್ಯವಾದ ವಿಷಯ ಬರೀ ಹತ್ತೋದಲ್ಲ.
ಹ್ಮ್
ಅಷ್ಟು ಕಷ್ಟಪಟ್ಟು ಆ ಉನ್ನತ ಆಧ್ಯಾತ್ಮಿಕ ಸ್ಥಿತಿಯನ್ನ ತಲುಪಿದ್ಮೇಲೆ ಇಳಿದಡೆ ವ್ರತಕ್ಕೆ ಭಂಗ.
ಓಕೆ, ಅಂದ್ರೆ ವಾಪಸ್ ಬಂದ್ರೆ, ಕೆಳಗೆ ಬಂದ್ರೆ?
ಹೌದು, ಆ ಕೈಗೊಂಡ ವ್ರತಕ್ಕೆ, ಆ ಸಂಕಲ್ಪಕ್ಕೆ ಧಕ್ಕೆ ಉಂಟಾಗುತ್ತೆ. ಇಲ್ಲಿ ವ್ರತ ಅಂದ್ರೆ ಬರೀ ಪೂಜೆ ಪುನಸ್ಕಾರ ಅಲ್ಲ. ಶರಣರ ವಿಷಯದಲ್ಲಿ ಅದು ಅಚಲವಾದ ನಿಲುವು, ಒಂದು ಗಂಭೀರವಾದ ಕಮಿಟ್ಮೆಂಟ್.
ಹಾಗಾದ್ರೆ ಈ ವ್ರತಭಂಗ ಆದ್ರೆ ಏನಾಗುತ್ತೆ? ಆ ಆಧ್ಯಾತ್ಮಿಕ ಶಿಖರದಿಂದ ಜಾರಿದ್ರೆ ಮಾಡಿದ ಸಾಧನೆ ಎಲ್ಲ ವೇಸ್ಟ್ ಆದ ಹಾಗೇನಾ?
ಖಂಡಿತವಾಗಿಯೂ. ಅದು ಕೇವಲ ವ್ಯರ್ಥ ಆಗೋದಷ್ಟೇ ಅಲ್ಲ, ಅದು ಒಂದು ರೀತಿಯಲ್ಲಿ ನಾವು ನಮಗೆ ಮಾಡ್ಕೊಳ್ಳೋ ದ್ರೋಹ.
ಹೌದು.
ಆ ಶಿಖರವನ್ನು ಏರಿದ ಮೇಲೆ ಅಲ್ಲೇ ನಿಲ್ಬಟು ಕೆಳಗೆ ಇಳಿಯೋ ಯೋಚನೆಯೇ ತಪ್ಪು.
ಆ ಇಲ್ಲಿಂದಲೇ ಅಕ್ಕನ ವಚನದ ಕೊನೆಯ ಎಚ್ಚರಿಕೆಗೆ ಬರೋದು. ಅದು ಬಹಳ ಬಹಳ ತೀಕ್ಷ್ಣವಾಗಿದೆ. ಹೌದು, ಅದು ಕಳನೇರಿ ಕೈದು ಮರದಡೆ ಮಾರಂಕ ಚೆನ್ನಮಲ್ಲಿಕಾರ್ಜುನ ನಿಮ್ಮೈ ಗಾಣಲಿರಿವನು.
ಹ್ಮ್
ಅಂದ್ರೆ ಯುದ್ಧಭೂಮಿಗೆ ಬಂದು ಕೈದು ಅಂದ್ರೆ ಹೌದು, ಆಯುಧ.
ಆಯುಧನ.
ಆಯುಧ ಹಿಡಿದು ಯುದ್ಧ ಮಾಡೋ ಉದ್ದೇಶವನ್ನೇ ಮರ್ತು ಬಿಟ್ರೆ.
ಆಗ ಮಾರಂಕ ಚೆನ್ನಮಲ್ಲಿಕಾರ್ಜುನನು ಅಂದ್ರೆ ಕಾಮದೇವನನ್ನ ಗೆದ್ದ ಶಿವ.
ಇಮ್ಮೈ ಗಾಣ ಇರಿವನು ಅಂದ್ರೆ ಖಂಡಿತ ಶಿಕ್ಷಿಸ್ತಾನೆ, ಇರ್ಧಾಕ್ತಾನೆ ಅಂತ.
ಅಬ್ಬಾ!
ಇಲ್ಲಿ ಗುರಿ ಮರೆಯೋದು ಅಂದ್ರೆ ಏನು? ಆಧ್ಯಾತ್ಮಿಕ ದಾರಿ ಹಿಡಿದ ಮೇಲೆ ಅದರ ಉದ್ದೇಶ ಮರ್ತು ಮತ್ತೆ ಲೌಕಿಕ ಆಸೆಗಳಿಗೆ, ಮೋಹಗಳಿಗೆ ಬೀಳೋದು.
ಹೌದು.
ಅದಕ್ಕೆ ಮಾರಂಕನ ಉಲ್ಲೇಖ.
ಹೌದು, ಕಾಮನನ್ನ ಗೆದ್ದವನು.
ಹೌದು, ಯಾರು ಆಸೆಗಳನ್ನ ಗೆದ್ದಿದ್ದಾನೋ ಅವನೇ ಆಸೆಗಳಿಗೆ ಸೋತವರನ್ನ ಶಿಕ್ಷಿಸೋಕೆ ಅರ್ಹನು ಅನ್ನೋ ಒಂದು ಧ್ವನಿ ಇದೆ ಇದು. ಆ ಬದ್ಧತೆಯನ್ನ ಮೀರೋದರ ಗಂಭೀರ ಪರಿಣಾಮವನ್ನ ಸೂಚಿಸುತ್ತೆ, ತಪ್ಸ್ಕೊಳ್ಳೋಕಾಗಲ್ಲ ಅಂತ.
ಹಾಗಾದ್ರೆ ಒಟ್ಟಾರೆಯಾಗಿ ಈ ವಚನದಿಂದ ಅಕ್ಕ ಹೇಳೋ ಮುಖ್ಯ ವಿಷಯ ಏನಂದ್ರೆ,
ಅದು ಆಧ್ಯಾತ್ಮಿಕ ಪಯಣವೇ ಆಗಿರ್ಲಿ ಅಥವಾ ಲೌಕಿಕ ಯುದ್ಧವೇ ಆಗಿರ್ಲಿ, ಎರಡಕ್ಕೂ ಬೇಕಾಗಿರೋದು ಒಂದೇ, ಮುರಿಯಲಾಗದ ಬದ್ಧತೆ.
ಹ್ಮ್
ಒಂಥರ ಒನ್ ವೇ ಸ್ಟ್ರೀಟ್ ಇದ್ದಾಗೆ ಅಲ್ವಾ? ಹೋದ್ರೆ ಮುಂದೆ ಅಷ್ಟೇ, ವಾಪಸ್ ಬರೋ ಮಾತಿಲ್ಲ.
ನಿಖರವಾಗಿ ಹೇಳಿದ್ರಿ. ಈ ವಚನದಲ್ಲಿ ಆಧ್ಯಾತ್ಮಿಕ ದೃಢತೆ, ಅಚಲವಾದ ನಿಷ್ಠೆ, ಸಂಪೂರ್ಣ ಸಮರ್ಪಣೆ ಇದರ ಮಹತ್ವವನ್ನ ತುಂಬಾ ಶಕ್ತಿಯುತವಾದ ರೂಪಕಗಳ ಮೂಲಕ, ಆ ವೀರ, ಆ ಶ್ರೀಪರ್ವತ ಇದರ ಮೂಲಕ ನಮ್ಮ ಮನಸ್ಸಿಗೆ ತಲುಪಿಸ್ತಾರೆ ಅಟ.
ಹೌದು, ಶರಣರ ಪಾಲಿಗೆ ಭಕ್ತಿ ಅಂದ್ರೆ ಅದು ಅಂಜಿಕೆ ಇಲ್ಲದ್ದು, ಹಿಂಜರಿಕೆ ಇಲ್ಲದ್ದು, ಒಂದು ಅಂತಿಮವಾದ ನಿಲುವು. ವೀರನ ಶೌರ್ಯಕ್ಕೂ ಶರಣನ ನಿಷ್ಠೆಗೂ ಇಲ್ಲಿ ವ್ಯತ್ಯಾಸ ಇಲ್ಲ. ಒಂದೇ ಬದ್ಧತೆಯ ಎರಡು ಮುಖಗಳು ಅಷ್ಟೇ.
ತುಂಬಾ ಆಳವಾದ ವಿಶ್ಲೇಷಣೆ. ಈ ಚರ್ಚೆಯ ಕೊನೆಯಲ್ಲಿ ನಮ್ಮ ಕೇಳುಗರಿಗೆ ಯೋಚನೆ ಮಾಡೋಕೆ ಒಂದು ಪ್ರಶ್ನೆ ಬಿಟ್ಟು ಹೋಗೋಣವೇ.
ಖಂಡಿತ.
ಅಕ್ಕ ಹೇಳೋ ಈ ಕಳಣ ಅಂದ್ರೆ ಯುದ್ಧಭೂಮಿ ಅಥವಾ ಆ ಶ್ರೀ ಪರ್ವತ, ಇದು ನಮ್ಮೆಲ್ಲರ ಜೀವನದಲ್ಲಿ ಯಾವುದಾದ್ರೂ ರೂಪದಲ್ಲಿ ಇರುತ್ತಾ?
ಹೌದು, ಅದು ನಮ್ಮ ಕೆಲಸದಲ್ಲಿರ್ಬೋದು, ನಮ್ಮ ಸಂಬಂಧಗಳಲ್ಲಿರ್ಬೋದು, ಅಥವಾ ನಾವು ಕೈಗೆತ್ತಿಕೊಂಡಿರೋ ಯಾವುದೋ ಒಂದು ಮುಖ್ಯವಾದ ಕೆಲಸದಲ್ಲಿರ್ಬೋದಲ್ವಾ?
ಎಲ್ಲಿ ನಾವು ಹಿಂದೆ ನೋಡ್ದೆ ಪೂರ್ತಿ ಬದ್ಧತೆಯಿಂದ ಮುಂದೆ ಹೋಗ್ಬೇಕು, ಎಲ್ಲಿ ಹಿಂದೆ ಸರಿಯೋದು ಅನ್ನೋದೇ ಒಂದು ಆಪ್ಷನ್ ಆಗಿರಲ್ವೋ ಅಂಥ ಸಂದರ್ಭಗಳು ನಮ್ಮ ಜೀವನದಲ್ಲಿ ಇವೆಯೇ?
ಮತ್ತು ಅಕ್ಕನ ಈ ಅಚಲವಾದ ಬದ್ಧತೆಯ ಕಲ್ಪನೆ ಇವತ್ತಿನ ಈ ವೇಗದ ಜಗತ್ತಿಗೆ, ಎಲ್ಲವೂ ಬದಲಾಗ್ತಿರೋ ಕಾಲಕ್ಕೆ ಎಷ್ಟು ರೆಲೆವೆಂಟ್, ಇದರ ಬಗ್ಗೆ ಯೋಚಿಸಬಹುದು.